ಜಗಳೂರು ಸಾವುಕಾರ್ ಇಮಾಮ್ ಸಾಹೇಬರ ಮೊಮ್ಮಗರಾದ ಜಗಳೂರು ತಾಲೂಕಿನ ಪಿಂಜ ಸಂಘದ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಬಂಗ್ಲೆ ಫರ್ಯಾಜ್ರವರು ನೂತನ ವಾಹನ ಖರೀದಿಸಿದ ಹಿನ್ನೆಲೆಯಿಂದ ಜಗಳೂರು ಪಟ್ಟಣದ ಶಾಸಕ ಜನಸಂಪರ್ಕ ಕಚೇರಿ ಮುಂಭಾಗದಲ್ಲಿ ಸಿಹಿ ಹಂಚುವುದರ ಮುಖಾಂತರ ಸಂಭ್ರಮಾಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಜಗಳೂರು ತಾಲೂಕು ಅಧ್ಯಕ್ಷರಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಆದರ್ಶ ನಾಗೇಂದ್ರ ರೆಡ್ಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರಿ ಸಿದ್ದಪ್ಪ, ಬಂಗ್ಲೆ ದಿಯಾನ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.